ಧನ್ಯವಾದಗಳು ಮೇಡಮ್. ಈ ಕಾರ್ಯಕ್ರಮವನ್ನ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ನುಡಿಯಲಿದ್ದಾರೆ ಸಜ್ಜನ್ ರಾವ್. ಹಸಿರು ಸೀರೆ ಇಟ್ಟು, ಬಸಿರುತನವ ತೊಟ್ಟು, ಹಸನಾಗಿ ನಗುತ್ತಿದ್ದಾಳೆ ಭೂತಾಯಿ. ಮಡಿಲೊಳಗೆ ಬೆಟ್ಟಿ ಇಟ್ಟು, ಕುಡಿಯಲು ಅಂತರ್ಜಲವ ಕೊಟ್ಟು, ಕೂಸಿನ
ಸೀಮಂತ ಕಾರ್ಯಕ್ರಮ ಹಾಗೂ HIV, hepatitis B, syphilis ಕಾಯಿಲೆಗಳನ್ನ ನಾವು 2025ನೇ ಇಸ್ವಿಗೆ ನಾವು ನಿರ್ಮೂಲನ ಮಾಡಬೇಕನ್ನೋ ಉದ್ದೇಶದಿಂದ ಪಣ ತೊಟ್ಟು ಈ ಕಾರ್ಯಕ್ರಮನ ಎಲ್ಲ ತಾಲೂಕುಗಳಲ್ಲೂ ಕೂಡ ಹಮ್ಮಿಕೋತಾ ಇದ್ದೀವಿ. ಅದರಂತೆ ಈ ದಿನ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ನಂಜನಗೂಡು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ. ಈ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಮಾಡೋ ಉದ್ದೇಶ ಈಗ ಎಲ್ರಿಗೂ ತಿಳಿದಿದೆ. ಯಾವ ಗರ್ಭಿಣಿ ಮಹಿಳೆ ತನ್ನ ಗರ್ಭಾವಸ್ಥೆಯಲ್ಲಿ ನಗ್ನಗ್ತಾ ಖುಷಿಯಾಗಿ ತನ್ನ ಗಂಡನ ಮನೆಯಿಂದ ತಾಯಿ ಮನೆಗೆ ಕಳಿಸ್ಕೊಡುವಂತ ಒಂದು ಸುಸಂದರ್ಭ. ಈ ಸಂದರ್ಭದಲ್ಲಿ ತಾಯಿ ಮತ್ತು ಮಗುವಿನ ಆರೋಗ್ಯದ ಹಿತದೃಷ್ಟಿಯಿಂದ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಎಲ್ಲ ಮನೆ ಮನೆಗಳಲ್ಲೂ ಮಾಡ್ತಾರೆ. ಆದ್ರೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಅದರಲ್ಲೂ ಕೂಡ ಈ ಗರ್ಭಿಣಿ ಮಹಿಳೆಯರಿಗೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಒಂದು ವಿಶೇಷ ಅಂತಾನೆ ಹೇಳ್ಬೋದು.
ಇವಳೇ ವೀಣಾಪಾಣಿ, ಇವಳೇ ವೀಣಾಪಾಣಿ, ವಾಣಿ ತುಂಗಾ ತೀರ ವಿಹಾರಿಣಿ, ಶೃಂಗೇರಿ ಪುರವಾಸಿನಿ.